ಈ ಕಥೆಯಲ್ಲಿ ತಾಯಿಯ ತಾಳ್ಮೆ, ನೋವು ಮತ್ತು ಮಕ್ಕಳ ಮೇಲಿನ ಅತಿದೊಡ್ಡ ಪ್ರೀತಿಯನ್ನು ಕೇಳಿ. ತಾಯಿಯ ನಗು ಹಿಂದೆ ಇರುವ ನೋವಿನ ಕಥೆಯನ್ನು ತಿಳಿಯಿರಿ. ಪೂರ್ತಿ ಕೇಳಿ, ಅಮ್ಮನ ಬಗ್ಗೆ ನೀವು ಮತ್ತಷ್ಟು ಗೌರವವಾಗಿ ನೋಡುವಿರಿ. ಮನಸ್ಸು ಕಳೆಯುವ ಸ್ಪರ್ಶ. ತಾಯಿಯ ಕತೆ, ಮನಸ್ಸು ಕಳೆಯುವ ಸ್ಪರ್ಶ. ನಮ್ಮ ಹಳ್ಳಿ ಪಕ್ಕದ ಬಡಮನೆಯಲ್ಲೊಂದು ತಾಯಿ ಇದ್ದಳು. ಅವಳ ಹೆಸರು ಗಂಗಮ್ಮ. ಅವಳ ಗಂಡ ತೀರಿ ಹೋದ ಮೇಲೆ ಮೂರು ಮಕ್ಕಳನ್ನು ಬೆಳೆಸೋ ಹೊಣೆ ಅವಳ ಮೇಲೇನೆ ಬಂತು. ಮುದ್ದಾದ ಮೂರು ಮಕ್ಕಳನ್ನು ನೋಡುತ್ತಲೇ ನಗು ಮುಖದಿಂದ ತಾಯಿ ಒಳಗೊಳಗೆ ಅಳುತ್ತಾ ಇದ್ದಳು. ಬೆಳಗ್ಗೆ ಮುಂಜಾನೆ ಎದ್ದ ತಕ್ಷಣ ಚಿಲ್ಲರೆ ಕೆಲಸಗಳಿಗೆ ಹೋಗಿ ಸಾಯಂಕಾಲ ಮನೆಗೆ ಬಂದು ಮಕ್ಕಳಿಗೆ ಊಟ ಮಾಡಿಸುತ್ತಿದ್ದಳು. ಮಕ್ಕಳಿಗೆ ಹಸಿವಾಗುವ ಸಮಯದಲ್ಲಿ ತಾನು ಬಿಸಿಯೂಟ ತಿನ್ನದೆ, ನೀವು ತಿಂದ ಮೇಲೆ ನಾನು ತಿಂತೀನಿ ಅಂತ ಹತ್ರ ಕುಳಿತು ನಗುತ್ತಿದ್ದಳು. ಆ ನಗುವಿನ ಹಿಂದೆ ಇದ್ದಿದ್ದು ಆಕೆಯ ನೋವು, ತಾಳ್ಮೆ, ತಾಯಿಯ ಹೃದಯದ ಆಳವಾದ ನೋವುಗಳು. ಒಂದು ದಿನ ಮಗಳು, ಅಮ್ಮ, ನನಗೆ ಹೊಸ ಚಪ್ಪಲಿ ಬೇಕು, ಶಾಲೆಗೆ ಹೋಗೋಕ್ಕೆ ಆಗಲ್ಲ, ಅದು ಹಾಳಾಗೋಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಆ ತಾಯಿ ಗಂಗಮ್ಮ ನಗುತ್ತಾ, ನಾಳೆ ತರ್ತೀನಮ್ಮ, ನಿನ್ನ ಕಾಲಿಗೆ ನೋವಾಗಬಾರ್ದು ಅಂತ ಹೇಳ್ತಾಳೆ. ಆ ರಾತ್ರಿ ಅವಳು ಮಕ್ಕಳು ನಿದ್ರೆಗೆ ಹೋದ ಮೇಲೆ ನೆರೆಮನೆಯ ಬಾಗಿಲಿಗೆ ಕುಳಿತು ಕಣ್ಣು ಮುಚ್ಚಿ ಅತ್ತಳು. ಆಕೆ ಬಳಿ ಹಣ ಇರಲಿಲ್ಲ, ಆದರೆ ಮಕ್ಕಳ ನೋವು ತಾಳಲಿಕ್ಕಾಗಲಿಲ್ಲ. ದಿನದ ಕೂಲಿ ಹಣವನ್ನು ಉಳಿಸಿಕೊಂಡು 2 ದಿನ ಹೊಟ್ಟೆ ಪೂರ್ತಿ ಊಟ ಮಾಡದೆ ಮೂರನೇ ದಿನಕ್ಕೆ ಪೇಟೆಗೆ ಹೋಗಿ ಅಲ್ಲಿ ಚಿಕ್ಕ ಚಪ್ಪಲಿ ತಂದಳು. ಮಗಳು ಚಪ್ಪಲಿ ತೊಟ್ಟು ಅಮ್ಮ ಚೆನ್ನಾಗಿದೆ ಅಂತ ತುಂಬ ಖುಷಿ ಎಂದಾಗ ಅಮ್ಮನ ಕಣ್ಣು ತುಂಬಿ ಬಂದಿತು. ನಗುತ್ತಾ, ಅಮ್ಮನಿಗೆ ನೀನು ಖುಷಿ ಇರುವುದು ದೊಡ್ಡದು ಅಮ್ಮ, ನಿನ್ನ ಹೃದಯದ ನಗು ನನಗೆ ಜೀವನ ಅಂದಳು. ಅವಳೊಳಗಿನ ನೋವು, ಅವಳ ತಾಳ್ಮೆ, ಅವಳ ಪ್ರೀತಿ ಎಲ್ಲವೂ ಆ ನಗುವಿನ ಹಿಂದೆ ಮಾಯವಾಗಿ ಹೋಗುತ್ತಿತ್ತು. ಹಳ್ಳಿ ರಸ್ತೆಯಲ್ಲಿ ಮಡಿಲಲ್ಲಿ ಮಗು ಹಾಕಿಕೊಂಡು ನಡೆಯುವ ಗಂಗಮ್ಮ ಮನಸ್ಸು ತುಂಬ ನೋವಿದ್ರೂ ಮಕ್ಕಳ ಮುಂದೆ ದುರಾಸೆ ತೋರಿಸದಂತೆ ಬದುಕು ಸಾಗಿಸುತ್ತಿದ್ದಳು. ತಾಯಿ ಎಂದರೆ ಆಳವಾದ ಸಾಗರ, ಅಮ್ಮನ ಪ್ರೀತಿ ಎಂದರೆ ಹಾಲಿನಂತಹ ಪಾವಿತ್ರ್ಯ, ಅಮ್ಮನ ತಾಳ್ಮೆ ಎಂದರೆ ಬಾಳಿಗೆ ಬೆಳಕು. ಇದು ಮನ ಮುಟ್ಟುವ ಕತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.